ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಲಕ್ಷ್ಮಿಯ ಮೊಗಸಿರಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೀವು ಕೂಡ ಸಾಕಷ್ಟು ಪ್ರಶ್ನೆ ಕೇಳಿದ್ರಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಹತ್ರದಲ್ಲೇ ಇರೋದ್ರಿಂದ ನೀವು ಸಾಕಷ್ಟು ಜನ ಮನಿ ಸೇವಿಂಗ್ಸ್ ಮಾಡಿರ್ತೀರ, ಆ ದುಡ್ಡಲ್ಲಿ ಏನು ತಗೋಬೇಕು ಅಂತ ಯೋಚನೆ ಮಾಡಿರ್ತೀರ. ಹಾಗೆ ಇನ್ನು ಕೆಲವರು ಲಕ್ಷ್ಮಿ ಮೊಗಸಿರಿನ ತಗೋಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಯಾವ ರೀತಿ ಇರುವಂಥ ಮೊಗಸಿರಿಗಳನ್ನು ತಗೋಬಹುದು. ಯಾಕೆಂದರೆ ಈಗ ಬರುವಂಥ ಮೊಗಸಿರಿಗಳು ಅವರೇ ಎಲ್ಲ ರೀತಿ ರೆಡಿ ಮಾಡಿರ್ತಾರೆ. ಅಂದರೆ ಕೆಲವೊಂದಕ್ಕೆ ಜ್ಯುವೆಲ್ಸ್ನೆಲ್ಲ ಹಾಕಿರ್ತಾರೆ, ಕೆಲವಕ್ಕೆ ಅವರೇ ಮೇಕಪ್ ಮಾಡಿರ್ತಾರೆ. ಈ ಥರದನ್ನೆಲ್ಲ ತೊಗೋಬಹುದಾ? ಮತ್ತು ಕಿವಿ ಮೂಗೆಲ್ಲ ಯಾವ ದಿನ ಚುಚ್ಚಿಸ್ಬೇಕು, ಈ ಥರದ್ದು ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಅದೆಲ್ಲದಕ್ಕೂ ಕೂಡ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಯಾವ ರೀತಿ ಮೊಗಸಿರಿಯನ್ನು ತೊಗೊಂಡ್ರೆ ನಾವು ಈಸಿಯಾಗಿ ಮೇಂಟೈನ್ ಮಾಡ್ಬೋದು ಮತ್ತು ಕಳಸಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನು ವಿವರವಾಗಿ ತಿಳಿಸ್ತಾ ಇದ್ದೀನಿ. ಹಾಗೆ ನನ್ನನ್ನು ಕೂಡ ಕೇಳಿದ್ರಿ, ನಿಮ್ಮ ಮನೆ ಮೊಗಸಿರಿ ಯಾವ ರೀತಿ ಇದೆ ಇನ್ನೊಂದು ಸಲ ತೋರಿಸಿ, ಮೊಗಸಿರಿಯ ಹಿಂದ್ಗಡೆ ಕೂಡ ಯಾವ ಥರ ಇದೆ ತೋರಿಸಿ ಅಂತೆಲ್ಲ ಕೇಳಿದ್ರಿ. ಇವತ್ತು ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈ ಮೊಗಸಿರಿಯನ್ನು ತಗೊಂಡು ಸುಮಾರು 18 ವರ್ಷ ಆಗಿದೆ. ನಾನು ಈ ವ್ರತನ ಶುರು ಮಾಡಿ, ಅಂದರೆ ವರಮಹಾಲಕ್ಷ್ಮಿ ಹಬ್ಬವನ್ನು ಶುರು ಮಾಡಿ ಒಂದು 20 ವರ್ಷ ಆಗಿರಬಹುದು. ನಾನು ಶುರು ಮಾಡಿ ಮೂರನೇ ವರ್ಷಕ್ಕೆ ಲಕ್ಷ್ಮಿ ಮೊಗಸಿರಿಯನ್ನು ತಗೊಂಡೆ. ಅಂದರೆ ಹೆಚ್ಚು ಕಡಿಮೆ ಒಂದು 17-18 ವರ್ಷ ಆಗಿರುತ್ತೆ. ತುಂಬ ಚೆನ್ನಾಗಿದೆ. ಇಲ್ಲಿ ತನಕ ಕೂಡ ಒಂದೇ ಒಂದು ಸಲನೂ ನಾನು ಪಾಲಿಷ್ ಮಾಡಿಸಿಲ್ಲ. ನಮ್ಮ ಮನೇಲಿರುವಂಥ ಈ ಮೊಗಸಿರಿ 70 ಗ್ರಾಮ್ ಇದೆ. ಆಗ ಇದಕ್ಕೆ 700 ರೂಪಾಯಿ ಕೊಟ್ಟಿದ್ದೆ ಅಷ್ಟೇ. ತುಂಬಾ ಚೆನ್ನಾಗಿದೆ ಮತ್ತು ತುಂಬ ಕಳೆಯಾಗಿದೆ, ತುಂಬ ಚಿಕ್ಕದೇನೆ, ನಮ್ಮ ಕಳಸಕ್ಕೆ ಪರ್ಫೆಕ್ಟಾಗಿ ಚೆನ್ನಾಗಿದೆ. ಮೊದಲೆಲ್ಲ ಈ ಥರನೇ ಬರ್ತಾ ಇದ್ದಿದ್ದು. ಅಂದರೆ ಸ್ವಲ್ಪ ಚಿಕ್ಕದು ಮೊಗಸಿರಿಯನ್ನು ತೊಗೊಂಡ್ರೆ ಈ ರೀತಿ ಹ್ಯಾಂಡಲ್ ಇರ್ತಾಯಿತ್ತು. ಅಂದರೆ ಈ ಕಂಬಿಯನ್ನು ಕೊಡ್ತಾಯಿದ್ರು. ಇದು ನಮಗೆ ಎಷ್ಟು ಬೇಕೋ ಅಷ್ಟು ಟೈಟ್ ಮಾಡ್ಕೋಬೋದು. ತೆಂಗಿನಕಾಯಿಗಾಗಲಿ ಅಥವಾ ಕಳಸದ ಚೆಂಬಿಗಾಗಲಿ ನಾವು ಅದನ್ನು ಕೂರಿಸಿ ಹೀಗೆ ಪ್ರೆಸ್ ಮಾಡಿಬಿಟ್ರೆ ಬಿಗ್ಗಿಯಾಗಿ ಕುತ್ಕೊಳ್ಳುತ್ತೆ. ಇನ್ನು ಸ್ವಲ್ಪ ದೊಡ್ಡದಾಗಿ ಒಂದು 100 ಗ್ರಾಮು 150 ಗ್ರಾಮ್ ಈ ಥರದ್ದೆಲ್ಲ ಮೊಗಸಿರಿ ತೊಗೊಂಡ್ರೆ ಅದಕ್ಕೆ 2 ರೌಂಡ್ ರಿಂಗ್ಗಳನ್ನ ಕೊಟ್ಟಿರ್ತಾರೆ. ಅದಕ್ಕೆ ದಾರಾನ ಹಾಕಿ ಕಟ್ಟಬೇಕು, ಆ ರೀತಿ ಕೊಟ್ಟಿರ್ತಾರೆ. ಎರಡೂ ಕೂಡ ಚೆನ್ನಾಗೇ ಇರುತ್ತೆ. ಆದರೆ ಈಗ ಬರುವಂಥ ಮೊಗಸಿರಿ ಚಿಕ್ಕ ತೊಗೊಂಡ್ರು ಕೂಡ ಅದಕ್ಕೂ ರಿಂಗ್ ಹಾಕಿರ್ತಾರೆ. ಈ ರೀತಿ ಹ್ಯಾಂಡಲ್ಗಳನ್ನ ಕೊಟ್ಟಿರೋದಿಲ್ಲ, ಬರೀ ರಿಂಗನ್ನು ಕೊಟ್ಟಿರ್ತಾರೆ, ದಾರ ಹಾಕಿ ಕಟ್ಕೋಬೇಕು ಅಂತ. ಕೆಲವ್ರಿಗೆ ಕಟ್ಟಕ್ಕೆ ಬರುತ್ತೆ, ಕೆಲವರು ಕಟ್ಟೋಕ್ಕೆ ಗೊತ್ತಾಗಲ್ಲ. ಇನ್ನೂ ಸ್ವಲ್ಪ ಸ್ವಲ್ಪ ದಾರ ಲೂಸ್ ಆಗಿಬಿಡುತ್ತೆ ಮತ್ತು ಅದು ಜಾರ್ಕೊಳ್ಳುತ್ತೆ. ಆಗ ನೀವೇನು ಮಾಡ್ಬೋದು ಅಂದರೆ ಮೇಲ್ಗಡೆನೂ ಕೂಡ ಅಷ್ಟೇ, ಈಗ ಅಮ್ಮನವ್ರದ್ದು ಕಿರೀಟ ಇದೆಯಲ್ಲ ಮೇಲ್ಗಡೆ, ಆ ಮೇಲ್ಗಡೆ ಕಿರೀಟಕ್ಕೂ ಮತ್ತು ತೆಂಗಿನಕಾಯಿ ಜುಟ್ಟಿಗೂ ಸೇರಿಸಿ ಒಂದು ದಾರನಾದರೂ ಕಟ್ಟಿ, ಇಲ್ಲದಿದ್ದರೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಆಗೇನಾಗುತ್ತೆ, ಸ್ವಲ್ಪ ಕೂಡ ಅಲುಗಾಡೋದಿಲ್ಲ, ಜರ್ಗೋದು ಇಲ್ಲ, ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನೀವು ಆ ಥರ ಮಾಡ್ಕೋಬೋದು. ಇದು ನಾನು ತುಂಬ ಹಳೇದಾಗಿರೋದ್ರಿಂದ ಮೊದಲೆಲ್ಲ ಈ ಥರನೇ ಬರ್ತಾ ಇದ್ದಿದ್ದು. ಮತ್ತು ನೋಡಿ, ಅಲಂಕಾರ ಮಾಡೋದಕ್ಕಿಂತ ಮೊದಲು ಒಂದು ಸಲ ತೋರಿಸಿದ್ದೀನಿ, ಈಗ ಅಲಂಕಾರ ಮಾಡಿ ಆದಮೇಲೆ ಕೂಡ ತೋರಿಸ್ತಾ ಇದ್ದೀನಿ. ನೀವು ಈಗೇನಾದರೂ ಹೊಸದಾಗಿ ಮೊಗಸಿರಿ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಎಷ್ಟು ಬೇಕೋ ಅಷ್ಟನ್ನೇ ತೊಗೊಳ್ಳಿ. ಈಗೆಲ್ಲ ತುಂಬ ದೊಡ್ಡ ದೊಡ್ಡ ಮೊಗಸಿರಿಗಳು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕೆಲವಕ್ಕೆ ಕಣ್ಣು ಎಲ್ಲ ಅವರೇ ಕಲ್ಲರಲ್ಲಿ ತಿದ್ದಿ ಎಲ್ಲ ಕೊಟ್ಟಿರ್ತಾರೆ. ತುಟಿಗೆ ಲಿಪ್ಸ್ಟಿಕ್ ಆಗಿರಲಿ, ಕಣ್ಣನ್ನು ತಿದ್ದಿರುವಂಥದ್ದು, ಹಣೆಗೆಲ್ಲ ಸಿಂಧೂರ ಎಲ್ಲ ಇಟ್ಟು ಪೂರ್ತಿಯಾಗಿ ಅವರೇ ಮೇಕಪ್ ಮಾಡಿ ಕೊಟ್ಟಿರ್ತಾರೆ. ಅದು ನಿಮಗೆ ಇಷ್ಟ ಆಗುತ್ತೆ ಅಂದರೆ ತಗೊಳ್ಳಿ. ಅಥವಾ ಈ ರೀತಿ ಫುಲ್ಲು ಪ್ಲೇನ್ ಆಗಿರೋದನ್ನು ತೊಗೊಂಡು ನಾವೇ ನಮ್ಮ ಕೈಯಾರೆ ಅಮ್ಮನವ್ರಿಗೆ ಅಲಂಕಾರ ಮಾಡಬೇಕು ಅನ್ನೋರು ಪೂರ್ತಿ ಪ್ಲೇನ್ ಇರುವಂಥ ಮೊಗಸಿರಿಯನ್ನೇ ತಗೊಳ್ಳಿ. ಮತ್ತು ಇನ್ನೊಂದೇನೆಂದರೆ, ನಿಮ್ಮ ಕಳಸದ ಚೆಂಬು ಎಷ್ಟು ದೊಡ್ಡದಿದೆ ಅಥವಾ ಚಿಕ್ಕದಾಗಿದೆ ಅದನ್ನು ನೋಡಿಕೊಂಡು ನೀವು ಮೊಗಸಿರಿ ತಗೊಳ್ಳಿ. ಈಗ ಕಳಸದ ಚೆಂಬು ಚಿಕ್ಕದಾಗಿರುತ್ತೆ, ಯಾಕಂದರೆ ಮೊದಲು ಏನಾದರೂ ಬೆಳ್ಳಿ ಐಟಮ್ ತೊಗೋಬೇಕು ಅಂತ ಯೋಚನೆ ಮಾಡೋರು ಮೊದಲು ಅರಿಶಿಣ ಕುಂಕುಮದ ಬಟ್ಲು ತೊಗೋತಾರೆ, ಅದಾದಮೇಲೆ ಬೆಳ್ಳಿ ದೀಪ ಬೇಕು ಅಂತ ತೊಗೋತಾರೆ, ಅದಾದಮೇಲೆ ಕಳಸದ ಚೆಂಬು ತೊಗೋತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಕಳಸದ ಚೆಂಬು ದೊಡ್ಡದಾಗಿದ್ದರೆ ನೀವು ಅದಕ್ಕೆ ಸರಿ ಹೋಗೋ ಹಾಗೆ ಮೊಗಸಿರಿನ ತಗೊಳ್ಳಿ. ಅಥವಾ ನಿಮ್ಮ ಮನೆಯ ಕಳಸದ ಚೆಂಬು ಚಿಕ್ಕದಾಗಿದೆ ಅಂದರೆ ಅದಕ್ಕೆ ಸರಿ ಹೊಂದೋ ಹಾಗೆ ಚಿಕ್ಕದಾಗಿರುವಂಥ ಕಡಿಮೆ ತೂಕದ್ದೇನೆ ಮೊಗಸಿರಿಯನ್ನು ತಗೊಳ್ಳಿ, ಪರವಾಗಿಲ್ಲ. ಯಾಕೆ ಅಂದರೆ ಚೆಂಬು ಚಿಕ್ಕದಾಗಿದ್ದರೆ ಮೊಗಸಿರಿ ದೊಡ್ಡದಾಗಿದ್ದರೆ ಅದು ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಎರಡಕ್ಕೂ ಕೂಡ ಸರಿಸಮವಾಗಿರಬೇಕು. ನಾನು ಕೂಡ ಅಷ್ಟೇ ಮೊದಲೇ ಮೊಗಸಿರಿಯನ್ನು ತೊಗೊಂಡ್ಬಿಟ್ಟಿದ್ದೆ, ಬೆಳ್ಳಿ ಚೆಂಬನ್ನು ಆಮೇಲೆ ತೊಗೊಂಡಿದ್ದು. ಮೊಗಸಿರಿಗೆ ಸರಿ ಹೊಂದೋ ಹಾಗೆ ಈಗ ಒಂದು 250 ಗ್ರಾಮಲ್ಲಿ ನಾವು ಕಳಸದ ಚೆಂಬನ್ನು ತೊಗೊಳ್ತೀವಿ ಅಂದರೆ ಸುಮಾರಾಗಿ ದಪ್ಪದಾಗೆ ಬರುತ್ತೆ. ಆದರೆ ನಾನು ಸ್ವಲ್ಪ ಗಟ್ಟಿ ಇದ್ರೂ ಪರವಾಗಿಲ್ಲ ಅಂತೇಳಿ ಸ್ವಲ್ಪ ಸೈಜ್ ಕಡಿಮೆ ಮಾಡಿಸ್ತಿದ್ದೀನಿ. ಚಿಕ್ಕ ಸೈಜಲ್ಲೇ ಕಳಸದ ಚೆಂಬನ್ನು ತೊಗೊಂಡಿದ್ದೀನಿ. ಅದು 250 ಗ್ರಾಮೇ ಇದೆ. ಆದರೆ ಈ ಮೊಗಸಿರಿಗೆ ಸರಿ ಹೊಂದಬೇಕು. ನಾವು ವರಮಹಾಲಕ್ಷ್ಮಿ ಹಬ್ಬ ವರ್ಷಕ್ಕೊಂದೇ ಸಲ ಮಾಡೋದು. ಆಗ ಬಿಂದಿಗೆಗಳನ್ನಿಟ್ಟು ಸೀರೆ ಉಡಿಸಿ ಮೊಗಸಿರಿನ ಇಟ್ಟು ನಾವು ಅಲಂಕಾರ ಮಾಡಿ ಪೂಜೆ ಮಾಡ್ತೀವಿ. ಆದರೆ ಕಳಸಕ್ಕೆ ಪ್ರತಿದಿನ ಹಾಕಿರ್ತೀವಿ, ಅದು ಚೆನ್ನಾಗಿ ಕಾಣಬೇಕು ಅಲ್ವಾ? ಅದಕ್ಕೆ ನೀವು ಕೂಡ ಅಷ್ಟೇ, ಆಲ್ರೆಡಿ ನೀವೇನಾದರೂ ಬೆಳ್ಳಿದಾಗಲಿ ತಾಮ್ರದ್ದಾಗಲಿ ಕಳಸದ ಚೆಂಬನ್ನು ನಿಮ್ಮ ಮನೇಲಿ ಯಾವ ಥರ ಇಡ್ತಾ ಇದ್ದೀರೋ ಅದಕ್ಕೆ ಸರಿ ಹೊಂದೋ ಹಾಗೆ ನೀವು ಮೊಗಸಿರಿನ ತಗೊಳ್ಳಿ. ಕೆಲವು ಸಲ ಹೊಸದೇ ತೊಗೊಂಡ್ರು ಕೂಡ ಅಲ್ಲಲ್ಲಿ ಕೆಲವು ಕಡೆ ಬೆಸಿಗೆ ಹಾಕ್ಬಿಟ್ಟಿರ್ತಾರೆ, ಅಂದರೆ ಜಾಯಿಂಟ್ ಮಾಡಿರ್ತಾರೆ, ಅದನ್ನು ವೆಲ್ಡ್ ಮಾಡಿರ್ತಾರೆ. ಅದು ನಮಗೆ ಸರಿಯಾಗಿ ಗೊತ್ತಾಗೋದಿಲ್ಲ. ಅದನ್ನು ಕೂತ್ಕೊಂಡು ನಿಧಾನವಾಗಿ ನೋಡಬೇಕು, ಅಬ್ಸರ್ವ್ ಮಾಡಬೇಕು. ಹಿಂದೆ ಮುಂದೆ ಎರಡೂ ಕಡೆ ಕೂಡ ನಿಧಾನವಾಗಿ ಅಬ್ಸರ್ವ್ ಮಾಡಿ ನೋಡಬೇಕು. ಮೂಗಿನ ಹತ್ತಿರ, ತುಟಿ ಹತ್ತಿರ, ಮತ್ತು ಕುತ್ತಿಗೆ ಭಾಗದಲ್ಲಿ, ಕಿವಿ ಹತ್ತಿರ, ಇಂಥ ಕಡೆ ಎಲ್ಲ ಕೆಲವು ಸಲ ಗೊತ್ತಿಲ್ಲದ ಹಾಗೆ ಜಾಯಿಂಟ್ ಮಾಡಿಬಿಟ್ಟಿರ್ತಾರೆ. ಅದನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಏನಾಗುತ್ತೆ ಅಂದರೆ, ನಾವು ಮನೆಗೆ ತಂದ ಮೇಲೆ ಒಂದಷ್ಟು ತಿಂಗಳಾಗಲಿ ವರ್ಷ ಆಗಲಿ ಅದನ್ನು ವಾಶ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದು ಮೇಲಿರೋ ಕೋಟಿಂಗ್ಗಳು, ಪಾಲಿಷ್ ಕೋಟಿಂಗ್ ಹೋಗ್ತಾ ಹೋಗ್ತಾ ಆ ಜಾಯಿಂಟ್ ಎಲ್ಲ ಕಾಣೋಕ್ಕೆ ಶುರುವಾಗುತ್ತೆ, ಅಥವಾ ಆ ಜಾಗದಲ್ಲಿ ಹೋಲ್ ಆಗಿರುತ್ತೆ, ಈ ಥರದ್ದೆಲ್ಲ ಇರುತ್ತೆ. ಹಾಗಾಗಿ ಅದನ್ನು ಸರಿಯಾಗಿ ನೋಡಿ ತೊಗೊಳ್ಳಿ. ಮೂಗಿನ ಹತ್ತಿರ, ಕಿವಿ ಹತ್ತಿರ, ಮತ್ತು ಮೇಲೆ ಕಿರೀಟದ ಭಾಗದಲ್ಲಿ, ಕಣ್ಣಿನ ಹತ್ತಿರ, ತುಟಿ ಹತ್ತಿರ, ಕುತ್ತಿಗೆ ಭಾಗದಲ್ಲಿ ಇದನ್ನು ಸರಿಯಾಗಿ ಅಬ್ಸರ್ವ್ ಮಾಡಿ. ಮತ್ತು ಅಮ್ಮನವರ ಮುಖ ನೋಡುವಾಗ ಯಾವಾಗಲೂ ಅದು ನಗುನಗುತ್ತಾ ಇರೋ ಥರ ಕಾಣಿಸ್ಬೇಕು, ಮಂದಹಾಸ ಇರಬೇಕು. ಆ ರೀತಿ ಇರುವಂಥ ಮೊಗಸಿರಿನ ತಗೊಳ್ಳಿ. ಮತ್ತು ದಯವಿಟ್ಟು ಹೇಳ್ತೀನಿ, ಜರ್ಮನ್ ಸಿಲ್ವರ್ ತೊಗೊಳಕ್ಕೆ ಹೋಗಬೇಡಿ.
ನಿಧಾನ ಆದರೂ ಪರವಾಗಿಲ್ಲ, ಅಮ್ಮ ನಿಮ್ಮನ್ನು ಪರೀಕ್ಷೆ ಮಾಡಿ ಯಾವಾಗ ನಿಮಗೆ ಅನುಕೂಲ ಮಾಡಿಕೊಡ್ತಾರೋ ಮಾಡಿಕೊಡ್ಲಿ. ಅಲ್ಲಿ ತನಕ ಬೇಕಾದರೆ ನೀವು ಬರೀ ತೆಂಗಿನಕಾಯಿ ಕಳಸ ಇಟ್ಟು ನೀವು ಪೂಜೆ ಮಾಡಿ. ಕೆಲವರು ಮಣ್ಣಿಂದೆಲ್ಲ ತೊಗೊಳ್ತೀರಾ, ಯಾಕಂದರೆ ಚೆನ್ನಾಗಿ ಕಾಣಿಸ್ಬೇಕು, ಹಬ್ಬದ ದಿನ ಸೀರೆ ಎಲ್ಲ ಉಡಿಸಿ ಒಡವೆ ಹಾಕಿರ್ತೀರ, ಮುಗಸಿರಿನೂ ಬೇಕೇ ಬೇಕು ಅಂತ ನೀವು ಮಣ್ಣಿಂದ ತೊಗೊಳ್ಳೋದಾಗಲಿ ಜರ್ಮನ್ ಸಿಲ್ವರ್ ತೊಗೊಳ್ಳೋದಾಗಲಿ ದಯವಿಟ್ಟು ಇಂಥ ತಪ್ಪು ಮಾಡಬೇಡಿ. ಅಮ್ಮ ನಿಮಗೆ ಅನುಕೂಲ ಮಾಡಿಕೊಟ್ಟಾಗ ಬೆಳ್ಳಿ ತೊಗೊಳ್ತೀರಾ, ಆಗ ಹಳೆ ಮುಗಸಿರಿನ ಏನು ಮಾಡಬೇಕು? ಅದನ್ನು ಎಲ್ಲಂದ್ರಲ್ಲಿ ಹಾಕೋ ಹಾಗೂ ಇಲ್ಲ, ಯಾಕಂದರೆ ಅದನ್ನು ಪೂಜೆ ಮಾಡಿರ್ತೀರ, ಸಂಕಲ್ಪ ಮಾಡಿ ದೇವಿನ ಆವಾಹನೆ ಮಾಡಿ ಪೂಜೆ ಎಲ್ಲ ಮಾಡಿರ್ತೀರ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ, ನಿಧಾನ ಆದರೂ ಪರವಾಗಿಲ್ಲ, ಬೆಳ್ಳಿದೇ ತಗೊಳ್ಳಿ, ಮಣ್ಣಿಂದು ಮತ್ತು ಜರ್ಮನ್ ಸಿಲ್ವರ್ ಮೊಗಸಿರಿಗಳನ್ನು ತಗೊಳಕ್ಕೆ ಹೋಗಬೇಡಿ. ಮತ್ತು ಯಾವ ದಿನ ಒಳ್ಳೆಯದು ಅಂದರೆ ಭಾನುವಾರ, ಸೋಮವಾರ, ಗುರುವಾರ, ಶುಕ್ರವಾರ ಇಂಥ ವಾರಗಳಲ್ಲಿ ಹೋಗಿ ತರ್ಬೋದು. ಅದರಲ್ಲೂ ಈ ರೀತಿ ಶುಕ್ಲ ಪಕ್ಷದಲ್ಲಿ ಅಂದರೆ ಅಮಾವಾಸ್ಯೆ ಆದಮೇಲೆ ತಗೊಳ್ಳೋದು ತುಂಬ ಒಳ್ಳೆಯದು. ಅಕಸ್ಮಾತ್ ಆಗಲಿಲ್ಲ ಅಂತಂದರೆ ಹುಣ್ಣಿಮೆ ಆದಮೇಲೆ ಕೂಡ ತೊಗೋಬೋದು, ಅಂದರೆ ಕೃಷ್ಣ ಪಕ್ಷದಲ್ಲೂ ಕೂಡ ತೊಗೋಬಹುದು. ಆದಷ್ಟು ಈ ಥರ ಭಾನುವಾರ, ಸೋಮವಾರ, ಗುರುವಾರ, ಶುಕ್ರವಾರಗಳಲ್ಲಿ ಹೋಗಿ ಮೊಗಸಿರಿನ ತೊಗೊಂಡು ಬನ್ನಿ. ಇನ್ನು ಕೆಲವ್ರಿಗೆ ಮಂಗಳವಾರ ಕೂಡ ತುಂಬ ಲಕ್ಕಿ ಡೇ ಇರುತ್ತೆ, ಬುಧವಾರ ಕೂಡ ಲಕ್ಕಿ ಡೇ ಇರುತ್ತೆ, ಕೆಲವೊಂದು ತಿಥಿ ನಕ್ಷತ್ರಗಳು ಕೂಡ ಒಳ್ಳೆಯದೇ ಇರುತ್ತೆ. ಹಾಗಾಗಿ ನೋಡಿ ತಗೊಳ್ಳಿ. ಅಮಾವಾಸ್ಯೆ ಹಿಂದೆ ಮುಂದೆ ಬಿಟ್ಟು ಬೇರೆ ಇನ್ನೆಲ್ಲ ದಿನಗಳಲ್ಲೂ ಕೂಡ ನೀವು ಹೋಗಿ ತೊಗೊಂಡು ಬರ್ಬೋದು. ನಾನು ಈ ಮೊಗಸಿರಿನ ತೊಗೊಂಡು ಸುಮಾರು 17-18 ವರ್ಷನೇ ಆಗೋಗಿದೆ. ಅಲ್ಲಿಂದ ಇಲ್ಲಿ ತನಕ ಒಂದು ಸಲ ಕೂಡ ನಾನು ಅಂಗಡೀಲಿ ತೊಗೊಂಡು ಹೋಗಿ ಪಾಲಿಶ್ ಅಂತೂ ಮಾಡಿಸೇ ಇಲ್ಲ. ಮನೆಯಲ್ಲೇ ಯಾವ ರೀತಿ ಬೆಳ್ಳಿ ಸಾಮಾನು ನಾನು ವಾಶ್ ಮಾಡ್ತೀನಿ ಅನ್ನೋ ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ. ಅಂಟುವಾಳ ಕಾಯಿಂದ ಡೀಪ್ ಕ್ಲೀನ್ ಮಾಡ್ಕೊಳ್ತೀನಿ 6 ತಿಂಗ್ಳಿಗೆ ಒಂದು ಸಲ. ಮತ್ತು ನಾರ್ಮಲಾಗಿ ಸಬೀನ ಬರುತ್ತೆ ನೋಡಿ, ಅದರಲ್ಲೇ ನಾನು ಬೆಳ್ಳಿ ಸಾಮಾನೆಲ್ಲ ವಾಶ್ ಮಾಡೋದು ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಸಲ ಮಾತ್ರ ಹೊಸ ಮನೆ ಗೃಹ ಪ್ರವೇಶದ ಸಮಯದಲ್ಲಿ ಮನೆಯಲ್ಲೇ ನಾವು ಎಲ್ಲ ಸಾಮಾನುಗಳನ್ನು ವಾಶ್ ಮಾಡುವಂಥ ಸಮಯದಲ್ಲಿ ಈ ಬೆಳ್ಳಿದು ಈ ಕಡ್ಡಿ ಏನಿದೆ ನಾವು ತೆಂಗಿನಕಾಯಿಗೆ ಸಿಗಿಸ್ತೀವಲ್ವ, ಇದು ಬಿಚ್ಕೊಂಡು ಬಂದ್ಬಿಡ್ತು. ಮತ್ತು ಏನು ಡ್ಯಾಮೇಜ್ ಆಗಿರಲಿಲ್ಲ. ನಾನು ಹಾಗಿದ್ರೂ ಹೋಲ್ ಏನಾದರೂ ಆಗಿದೆಯಾ ಅಂತ ಚೆಕ್ ಮಾಡಿದೆ, ಏನು ಕೂಡ ಆಗಿರಲಿಲ್ಲ. ಅದಕ್ಕೆ ಹಾಗೆ ಅದನ್ನು ವೆಲ್ಡ್ ಮಾಡಿಸಿ ಒಂದು ಸಲ ಪಾಲಿಷ್ ಮಾಡಿಸಿದ್ದು ಅಷ್ಟೇ. ಪಾಲಿಷ್ ಮಾಡಿಸಿರೋದ್ರಿಂದ ಅದು ಹೊಸ ಥರ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ ಹೊಸದಾ ಅಂತ. ಖಂಡಿತ ಇಲ್ಲ, ಯಾಕಂದರೆ ತುಂಬ ಚೆನ್ನಾಗಿದೆ, ತುಂಬ ಕಳೆಯಾಗಿದೆ. ನನಗಂತೂ ತುಂಬಾ ಇಷ್ಟ. ಮೊದಲು ಮೊದಲು ನಾನು ಸ್ವಲ್ಪ ಸ್ವಲ್ಪನೇ ದುಡ್ಡು ಸೇರಿಸಿ ತೊಗೊಂಡಿರೋ ಅಂಥ ಮೊಗಸಿರಿ ಇದು. ಮೊದಲನೇ ಸಲ ನಾವು ಏನು ತೊಗೊಳ್ತೀವೋ ಅದ್ರ ಮೇಲೆ ನಮಗೊಂದು ರೀತಿ ಎಮೋಷನಲ್ ಅಟ್ಯಾಚ್ಮೆಂಟ್ ಇರುತ್ತೆ. ನನಗೂ ಹಾಗೇ ಹಬ್ಬ ಶುರು ಮಾಡಿದ್ದ 3ನೇ ವರ್ಷಕ್ಕೆ ಸ್ವಲ್ಪ ಸ್ವಲ್ಪನೇ ದುಡ್ಡು ಸೇರಿಸಿ ಫಸ್ಟ್ ಟೈಮ್ ನನ್ನ ಸ್ವಂತ ದುಡ್ಡಿಂದ ಒಂದು ಬೆಳ್ಳಿ ಸಾಮಾನಂತ ನಾನು ತೊಗೊಂಡಿದ್ರೆ ಅದು ಅಮ್ಮನ ಮೊಗಸಿರಿನೇ ಫಸ್ಟ್ ಟೈಮ್ ನಾನು ತೊಗೊಂಡಿದ್ದು. ಇನ್ನು ಮೊಗಸಿರಿಗೆ ಕಿವಿ ಮತ್ತು ಮೂಗು ಚುಚ್ಚಿಸ್ಬೇಕಾದ್ರೂ ಕೂಡ ಅಷ್ಟೇ, ನೀವು ಯಾವತ್ತು ತೊಗೊಳ್ತೀರಲ್ಲ ಅವತ್ತೇ ಅಲ್ಲೇ ಚುಚ್ಚಿಸ್ಕೊಂಡು ತಂದ್ಬಿಡಿ ಒಂದೇ ಸಲಗೆ. ಮನೆಗೆ ತಂದಮೇಲೆ ಮತ್ತೆ ಮತ್ತೆ ಹೋಗೋ ಆಗಿರಲ್ಲ. ಅಕಸ್ಮಾತ್ ಏನಾದರೂ ನೀವೀಗಾಗಲೇ ತಂದು ಇಟ್ಕೊಂಡ್ಬಿಟ್ಟಿದ್ದೀರಾ, ಇನ್ನು ಕಿವಿ ಚುಚ್ಚಿಸೋದಕ್ಕೆ ತೊಗೊಂಡು ಹೋಗಬೇಕು ಅನ್ನೋದಾದರೆ ಗುರುವಾರ ಮತ್ತು ಭಾನುವಾರನೇ ಒಳ್ಳೆ ದಿನ ಕಿವಿ ಮೂಗು ಚುಚ್ಚಿಸೋದಕ್ಕೆ. ಮತ್ತು ಎರಡೂ ಕಡೆ ಮೂಗು ಚುಚ್ಚಿಸ್ಬೇಕಾ ಅಥವಾ ಒಂದು ಕಡೆ ಚುಚ್ಚಿಸ್ಬೇಕಂದ್ರೆ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು.
ಒಂದು ಕಡೆ ಬೇಕಾದರೂ ಚುಚ್ಚಿಸಿ, ಎರಡೂ ಕಡೆ ಬೇಕಾದ್ರೂ ಚುಚ್ಚಿಸಿ, ಅಥವಾ ಎಡಗಡೆನ ಬಲಗಡೆನ ಅಂದರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ನೀವು ಯಾವ ಥರ ಹಾಕ್ಕೊಂಡಿದ್ದೀರೋ ಅಮ್ಮನವ್ರಿಗೂ ಕೂಡ ಅದೇ ಥರನೇ ಮೂಗು ಚುಚ್ಚಿಸ್ಬೋದು. ಮೂಗು ಮತ್ತು ಕಿವಿ ಚುಚ್ಚಿಸಿದ್ಮೇಲೆ ಸಣ್ಣದಾದರೂ ಪರವಾಗಿಲ್ಲ, ಚಿನ್ನದ ಓಲೆ, ಚಿನ್ನದ ಮೂಗುತಿನೇ ಹಾಕಿ. ಈಗೆಲ್ಲ ಮೊಗಸಿರಿಗೆ ಕಿವಿ ಓಲೆ, ಮೂಗುತಿ, ಕತ್ತಿಗೆ ಸರ ಈ ಥರದ್ದೆಲ್ಲ ಅದರಲ್ಲೇ ರೆಡಿಯಾಗಿ ಬಂದಿರುತ್ತೆ. ಆದಷ್ಟು ಅಂಥದ್ದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಹೊಸದರಲ್ಲಿ ನೋಡುವಾಗ ಚೆನ್ನಾಗಿರುತ್ತೆ. ನೀವು ವಾಶ್ ಮಾಡ್ತಾ ಯೂಸ್ ಮಾಡ್ತಾ ಅದು ಪಾಲಿಶ್ ಎಲ್ಲ ಹೊಟ್ಟೋದ್ರೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಮತ್ತು ಅದನ್ನು ಡೀಪಾಗಿ ಕ್ಲೀನ್ ಮಾಡೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಪ್ಲೇನ್ ಆಗಿರೋದು ತೊಗೊಳ್ಳಿ. ಪ್ರೀತಿಯಿಂದ ಭಕ್ತಿಯಿಂದ ನಿಮ್ಮ ಕೈಯಾರ ನೀವು ಅಲಂಕಾರ ಮಾಡ್ತೀರಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಈ ರೀತಿ ಅಲಂಕಾರ ಮಾಡಿ ನೋಡೋದೇ ಒಂದು ಖುಷಿ. ಮತ್ತು ಇನ್ನೊಂದು ಮಾತು ಹೇಳ್ತೀನಿ, ಯಾವಾಗಲೂ ಅಷ್ಟೇ ಅಲಂಕಾರನ ನಾವು ಬರೀ ಕೈಯಿಂದ ಮಾಡೋದಲ್ಲ, ಮನಸ್ಸಿಂದ ಮಾಡಬೇಕು. ನಾವು ಯಾವ ಮನಸ್ಥಿತಿಯಿಂದ ಯಾವ ಕೆಲಸ ಮಾಡ್ತೀವೋ ಅದರದೇ ಪ್ರತಿಫಲ ನಮಗೆ ಸಿಗುತ್ತೆ ಅಷ್ಟೇ ಅಲ್ವಾ. ನಾವು ಮನಸ್ಸಿನಲ್ಲಿ ಅಮ್ಮನವ್ರನ್ನ ನೆನೆಸ್ಕೊಂಡು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ನಾವು ಅಲಂಕಾರ ಮಾಡಿದ್ರೆ ತುಂಬ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ ಯಾವಾಗಲೂ ಅಷ್ಟೇ. ಮತ್ತು ನಾನು ಯಾವಾಗಲೂ ಯಾಕೆ ಹಣೆಗೆ ಅರಿಶಿನ ಹಚ್ತೀನಿ ಅಂತ ಕೂಡ ಕೇಳಿದ್ದೀರಾ. ಕೊಲ್ಲಾಪುರದ ಲಕ್ಷ್ಮೀದೇವಿ ಫೋಟೋನ ನೀವೆಲ್ಲ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಅಮ್ಮನವ್ರಿಗೆ ಹಣೆಗೆ ಅರಿಶಿನ ಹಚ್ಚಿ ಮಧ್ಯದಲ್ಲಿ ತಿಲಕದ ಬೊಟ್ಟನ್ನು ಇಟ್ಟಿರ್ತಾರೆ, ಅಂದರೆ ಉದ್ದಕ್ಕೆ ಬೊಟ್ಟನ್ನು ಇಟ್ಟಿರ್ತಾರೆ. ನನಗೆ ಆ ಅಲಂಕಾರ ತುಂಬ ಇಷ್ಟ. ಹಾಗಾಗಿ ನಮ್ಮನೆ ಮೊಗಸಿರಿಗೂ ಕೂಡ ಯಾವಾಗಲೂ ಹಣೆಗೆ ಅರಿಶಿನ ಹಚ್ಚಿ ಬೊಟ್ಟಿಡ್ತೀನಿ. ಲಕ್ಷ್ಮಿ ಮೊಗಸಿರಿ ಬಗ್ಗೆ ತಿಳಿಸ್ಕೊಡಿ, ಯಾವ ರೀತಿ ತಗೋಬೇಕು, ಯಾವ ಥರದ್ದು ತಗೋಬೇಕು ಅಂತೆಲ್ಲ ಕೇಳಿದ್ರಿ. ನನಗೆ ಗೊತ್ತಿರುವಂಥ ಅಷ್ಟೂ ವಿಚಾರಗಳನ್ನು ತಿಳಿಸಿದ್ದೀನಿ. ನಿಮಗೆ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ಮತ್ತು ಈಗಾಗಲೇ ಜರ್ಮನ್ ಸಿಲ್ವರ್ದು ಮೊಗಸಿರಿ ಆಲ್ರೆಡಿ ಮನೇಲಿತ್ತು, ಹೊಸದಾಗಿ ಮತ್ತೆ ಈಗ ನಾವು ಬೆಳ್ಳಿ ತೊಗೊಂಡಿದ್ದೀವಿ, ಈಗ ಹಳೇದನ್ನು ಏನು ಮಾಡೋದು ಅಂತಂದರೆ ಹಳೇದನ್ನು ಒಂದು ಕಾಟನ್ ಬಟ್ಟೆನಲ್ಲಿ ಸುತ್ತಬಿಟ್ಟು ಅದನ್ನು ಹಾಗೆ ಎತ್ತಿಟ್ಕೊಳ್ಳಿ. ಈ ರೀತಿ ಏನಾದ್ರು ಪೂಜೆ ಮಾಡುವಂಥ ಸಮಯದಲ್ಲಿ ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ನಿಮ್ಮ ಹಳೆಯ ಮೊಗಸಿರಿನ ಇಟ್ಟು ಪೂಜೆ ಮಾಡಿ, ಮತ್ತೆ ನೀವು ಎಲ್ಲನೂ ಕ್ಲೀನ್ ಮಾಡಿ ವಿಸರ್ಜನೆ ಮಾಡಿದ್ಮೇಲೆ ಅದನ್ನು ಅದೇ ರೀತಿಯಲ್ಲೇ ಒಂದು ಕಾಟನ್ ಬಟ್ಟೆನಲ್ಲಿ ಸುತ್ತಿ ಎತ್ತಿಟ್ಕೋಬಹುದು. ಅಥವಾ ನೀವು ಈ ರೀತಿ ಪೂಜೆ ಮಾಡೋಕ್ಕಾಗಲ್ಲ ಅಂದರೆ ಅದನ್ನು ಬೇರೆ ಯಾರಿಗಾದರೂ ಕೂಡ ಕೊಡ್ಬೋದು. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?